Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ಚೆನ್ನಾಗಿರುವಂಥ ಎಲ್ಲರೂ ಕೂಡ ಕೆಲವೊಂದು ಸಮಯಗಳಲ್ಲಿ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮಂತ್ರಗಳನ್ನು ಜಪ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಈ ಒಂದು ಸಿಂಬಲನ್ನು ನೀವು ಯಾವ ಕ್ಷಣದಲ್ಲಾದರೂ ಬರ್ಕೊಳ್ಬಹುದು. ತುಂಬಾ ಚೆನ್ನಾಗಿರುತ್ತೆ. ದುಡ್ಡು ಅನ್ನೋದು ನಮ್ಮನ್ನು ಹುಡುಕಿ ಬರುತ್ತೆ. ದುಡ್ಡಿನ ಆಕರ್ಷಣೆ, ದುಡ್ಡಿನ ಮಳೆ ಅಂತ ಹೇಳ್ತೀವಿ ನೋಡಿ, ಆ ಥರ ಆಗುತ್ತೆ. ಲೈಫಲ್ಲಿ ತುಂಬಾ ಬಿಂದಾಸಾಗಿರಬಹುದು. ಅಷ್ಟು ಚೆನ್ನಾಗಿರುವಂಥ ವೆರಿ ಪವರ್ಫುಲ್ ಸಿಂಬಲನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ನಾವು ಯಾವ ಥರ ದೇವರು ಪೂಜೆ ಮಂತ್ರ ಜಪಗಳನ್ನು ಮಾಡ್ತೀವಿ ನೋಡಿ, ಅದೆಲ್ಲವೂ ಕೂಡ ಅದರದೇ ಆದಂಥ ಒಂದು ನಿಯಮ ಪದ್ಧತಿ ಅನ್ನೋದು ಇರುತ್ತೆ. ಆದರೆ ಈ ಸಿಂಬಲ್ಗೆ ನಾವು ಯಾವಾಗ ಬೇಕಾದರೂ ಬರ್ಕೊಳ್ಬಹುದು. ದುಡ್ಡು ನಮಗೆ ಬೇಕು, ಅವಶ್ಯಕತೆ ಇದೆ ಅನ್ನುವಾಗ ಈ ಸಿಂಬಲನ್ನು ನೀವು ಬರ್ಕೊಳ್ತಾ ಇರಿ. ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ರಿಸಲ್ಟು ಅಂದರೆ, ನೀವು ಏನೇ ಬಯಸಿದ್ರೂ ಕೂಡ ಅದು ದುಡ್ಡಿನಿಂದ ಕೂಡಿರುತ್ತಲ್ವ, ದುಡ್ಡು ಬೇಕೇ ಬೇಕು. ಅದಕ್ಕೋಸ್ಕರ ಇದನ್ನು ಒಮ್ಮೆ ಪ್ರಯತ್ನಿಸಿ. ಹೇಗೆಂದರೆ ನಾವುಗಳು ಯಾವ ಥರ ಮಂತ್ರಗಳನ್ನು ಜಪ ಮಾಡ್ತೀವಿ, ಪೂಜೆಗಳನ್ನು ಮಾಡ್ತೀವಿ. ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ಪಾಶ್ಚಿಮಾತ್ಯ ದೇಶದವರಿಗೆ ಒಂದು ಸಮಯದ ಅಭಾವ, ಮತ್ತು ಅವರು ತುಂಬಾ ಒಂದು ಬ್ಯುಸಿ ಶೆಡ್ಯೂಲು, ಈ ಥರ ಅವರು ಅವರು ಅವರ ನಂಬಿಕೆಯಲ್ಲಿರ್ತಾರೆ ಸ್ನೇಹಿತರೆ. ಅವರು ತುಂಬ ಚೆನ್ನಾಗಿ ಈ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸು, ಈ ಸಿಂಬಲ್ಗಳನ್ನು ಅವರು ಆರಾಧನೆ ಮಾಡ್ತಾರೆ. ನಮ್ಮ ಥರನೇ ನಾವು ಈಗ ಯಾವ ಥರ ಪೂಜೆ ಮಂತ್ರಗಳನ್ನು ಪೂಜೆ ಮಾಡ್ತೀವಿ, ಜಪ ಮಾಡ್ತೀವಿ, ನಂಬಿಕೆಯಿಂದ ಮಾಡ್ಕೊಳ್ತೀವಲ್ವ, ಆ ಥರನೇ ಈ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ನಮಗೆ ಈ ಸ್ವಿಚ್ ವರ್ಡ್ಸ್ ಅನ್ನೋದು ಸ್ವಿಚ್ ಹಾಕಿದ ತಕ್ಷಣ ಈ ಎಲೆಕ್ಟ್ರಿಕ್ ಗೆಜೆಟ್ಸ್ ಎಲ್ಲ ಯಾವ ಥರ ಆನ್ ಆಗುತ್ತೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ, ಆ ಥರ ಏಂಜಲ್ ನಂಬರ್ಸು, ಈ ಒಂದು ಸಿಂಬಲ್ಲು, ಇದೆಲ್ಲವೂ ಕೂಡ ನಮ್ಮ ಲೈಫಲ್ಲಿ ನಡೀತಾ ಇರುವಂಥ ಕಷ್ಟಗಳಿಗೆ ಒಂದು ಉತ್ತರ ಅನ್ನೋದು ಒಂದು ಆ್ಯಕ್ಟಿವೇಟ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಗ್ರೀನ್ ಕಲರ್ ಪೆನ್ನಿದ್ರೆ ಸಾಕಾಗುತ್ತೆ. ದುಡ್ಡಿನ ಆಕರ್ಷಣೆ ಆಗಬೇಕು ಅಂದರೆ ಸುಮಾರು ಜನಕ್ಕೆ ಅವರ ಕೈಯಲ್ಲಿ ದುಡ್ಡಿನ ಒಂದು ರೇಖೆಗಳು ಕ್ಲೋಸ್ ಆಗಿರುತ್ತೆ, ಏನೇ ಪ್ರಯತ್ನ ಪಟ್ಟರೂ ಕೂಡ ಆಗ್ತಾ ಇರೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಈ ಸಿಂಬಲನ್ನು ನಾವು ಬರ್ಕೊಂಡಾಗ ನಿಜವಾಗ್ಲೂ ನಮಗೆ ತುಂಬ ಚೆನ್ನಾಗಾಗುತ್ತೆ. ದುಡ್ಡು ಅಂತ ಬಂದಾಗ ನಾವು ಮೊದಲು ಏನು ತಗೊಳ್ಬೇಕು ಅಂತ ಆಸೆ ಪಡುತ್ತೆ, ಮನೆ ತಗೊಳ್ಬೇಕು, ಗೋಲ್ಡ್ ತಗೊಳ್ಬೇಕು, ದುಡ್ಡು ನಮ್ಮ ಹತ್ರ ಜಾಸ್ತಿ ಇದೆ, ತುಂಬ ಚೆನ್ನಾಗಿ ಅದು ಬೇಕು ಇದು ಬೇಕು, ಈ ಥರ ಎಲ್ಲ ಆಸೆ ಇಟ್ಕೊಂಡಿರ್ತಾರೆ ಕೆಲವೊಬ್ಬರು. ಆದರೆ ಇದನ್ನು ಮಾಡ್ಕೊಳ್ಬೇಕಾದ್ರೆ ಸಮಸ್ಯೆಗಳಿಂದ ಕೂಡಿರುತ್ತಲ್ವ, ಆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ನಮಗೆ ತುಂಬಾ ಸಹಾಯ ಮಾಡುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುವಂಥದ್ದು. ಎಷ್ಟು ಏಂಜಲ್ ನಂಬರ್ಸು ಸ್ವಿಚ್ ವರ್ಡ್ಸನ್ನು ಫಾಲೋ ಮಾಡಿರ್ತೀರ ನನಗೆ ಗೊತ್ತಿಲ್ಲ, ಆದರೆ ಅದೆಲ್ಲವೂ ಕೂಡ ನಮಗೆ ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಪಾಶ್ಚಿಮಾತ್ಯ ದೇಶದವರನ್ನು ನೀವು ನೋಡಿರಬಹುದು, ಯಾವಾಗಲೂ ಅಷ್ಟೇ ಅವರು ತುಂಬ ಬ್ಯುಸಿಯಾಗಿ ಇರ್ತಾರೆ. ನಾವುಗಳು ಕೂಡ ಅಷ್ಟೇ ಬ್ಯುಸಿಯಾಗಿರ್ತೀವಿ. ಅದರ ಜೊತೆ ಜೊತೆ ಸ್ನೇಹಿತರೆ ಅವರು ಇದನ್ನೆಲ್ಲ ಫಾಲೋ ಮಾಡ್ತಾರೆ. ನಾವುಗಳೂ ಇದನ್ನು ಫಾಲೋ ಮಾಡಿದಾಗ, ಇದನ್ನು ಬರ್ಕೊಂಡು ಒಂದು ನಂಬಿಕೆಯಿಂದ ಫಾಲೋ ಮಾಡಿದ್ರೆ ನಮಗೆ ಎಷ್ಟು ದುಡ್ಡು ಬೇಕು ನೋಡಿ, ಆ ದುಡ್ಡು ಯಾವುದೋ ಒಂದು ರೂಪದಲ್ಲಿ ಧನಾಕರ್ಷಣೆ ಅಂತ ಹೇಳ್ತೀವಲ್ವ, ನಿಜವಾಗ್ಲೂ ನಮಗೆ ಅದು ಸಕ್ಸಸ್ಸನ್ನು ತಂದು ಕೊಡುವಂಥ ಸಿಂಬಲನ್ನು ಹೇಳ್ತಾ ಇದ್ದೀನಿ ಈ ದಿನ. ಎಷ್ಟೋ ಜನಕ್ಕೆ ಇದರ ಅನುಭವ ಕೂಡ ಆಗಿದೆ. ಯಾಕಂದರೆ ಏಂಜಲ್ ನಂಬರ್ಸು ಈ ಒಂದು ಸಿಂಬಲ್ಸನ್ನು ನಾವು ಬರ್ಕೊಳ್ತಾ ಇದ್ದಾಗ ಪ್ರತಿನಿತ್ಯ ನಮಗೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಮೊದಲು ಬರಬೇಕು. ಆ ಪಾಸಿಟಿವ್ ವೈಬ್ಸ್ ಅಂತ ಬಂದರೆ ದುಡ್ಡು ಅನ್ನೋದು ತಾನಾಗೆ ಯಾವುದೋ ಒಂದು ಮೂಲೆಯಿಂದ ನಮಗೆ ಬರುವಂಥದ್ದು ಬರುತ್ತೆ. ನಮ್ಮ ಮನೆಯಲ್ಲಿ ಆದಾಯ ಹೆಚ್ಚಾಗುತ್ತೆ, ಸಮಸ್ಯೆಗಳು ಕಡಿಮೆ ಆಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಾವು ತುಂಬ ಆನಂದವಾಗಿ ಇರ್ಬೋದು, ಖುಷಿಯಾಗಿ ಇರಬಹುದು. ಮನುಷ್ಯನಿಗೆ ಬಹಳ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ಒಂದು ದುಡ್ಡು ಕೂಡ ಮುಖ್ಯನೇ. ಯಾಕಂದರೆ ಎಲ್ಲದಕ್ಕೂ ಕೂಡ ದುಡ್ಡು ಅನ್ನೋದು ಬೇಕೇ ಬೇಕು. ಆ ದುಡ್ಡನ್ನು ನಾವು ಸಂಪಾದಿಸ್ತಾ ಇದ್ದೀವಿ, ಸಂಪಾದನೆ ಮಾಡ್ತಾ ಇದ್ದೀವಿ, ಆದರೆ ಸರಿಯಾದಂಥ ಒಂದು ಆದಾಯ ಬರ್ತಾ ಇಲ್ಲ. ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ಐನೂರು ರೂಪಾಯಿ ಖರ್ಚಾಗ್ತಾ ಇದೆ. ಇನ್ನು ನಾವು ಉಳಿತಾಯ ಮಾಡೋದು ಎಲ್ಲಿ ಬಂತು ಅಂತಂದ್ಬಿಟ್ಟು ನಮಗೆ ನಾವೇ ಒಂದೊಂದು ಸಾರಿ ಕ್ವೆಶನ್ ಮಾಡ್ಕೊಳ್ತೀವಿ. ನೋಡಿ, ನೀವು ಎಷ್ಟೇ ದುಡಿತಾ ಇರಿ, ಅದು ಇನ್ನಷ್ಟು ಜಾಸ್ತಿ ಆಗುತ್ತೆ. ಆದಾಯದ ಮೂಲಗಳು ಅನ್ನೋದು ಹುಡುಕಿ ಬರುತ್ತೆ. ಆದಾಯ ಹೆಚ್ಚಾಗ್ತಾ ಇದ್ದಂಗೆ ನಮಗೆ ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತೆ. ಉಳಿತಾಯ ನಾವು ಒಂದು ಇದರಲ್ಲೇ ಮಾಡಬಹುದು, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಪ್ರತಿನಿತ್ಯ ನೀವು ಇದನ್ನು ಬರ್ಕೊಳ್ಳಿ. ಇದು ನಮಗೆ ಸಮಯ ಅಷ್ಟೊಂದು ಹಿಡಿಯೋದೇ ಇಲ್ಲ. ಒಂದೇ ಒಂದು ನಿಮಿಷದಲ್ಲಿ ನಾವು ಇದನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಅಳಿಸೋಗ್ತಾ ಇರುತ್ತೆ ನಾವು ಪ್ರತಿನಿತ್ಯ ಕೆಲಸ ಮಾಡುವಾಗ. ನೀವು ತಲೆ ಕೆಡಿಸ್ಕೊಳ್ದೆ ಈ ಒಂದು ಸಿಂಬಲನ್ನು ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ನಾನಿಲ್ಲಿ ರೆಡ್ಡಲ್ಲಿ ತೋರಿಸಿದ್ದೀನಿ, ಆದರೆ ನೀವು ಗ್ರೀನಲ್ಲಿ ಬರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ದುಡ್ಡಿನ ಆಕರ್ಷಣೆ ಆಗಬೇಕು ಅಂದರೆ ಗ್ರೀನ್ ಪೆನ್ನನ್ನು ಯೂಸ್ ಮಾಡಬೇಕು ನಾವು. ಗ್ರೀನ್ ಇಲ್ಲ ಸದ್ಯಕ್ಕೆ, ನಾವು ರೆಡ್ಡಲ್ಲಿ ಬರ್ಕೊಳ್ಬಹುದಾ ಅಂತಂದರೆ ಆರಾಮಾಗಿ ಬರ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ, ಚೆನ್ನಾಗಿರುತ್ತೆ. ಇದನ್ನು ನಿಮ್ಮ ಎಡಗೈಯಲ್ಲಿ ಹೆಬ್ಬೆರಳಿನ ಕೆಳಗೆ ಬರ್ಕೊಳ್ಳಿ. ಯಾವಾಗಲೂ ಅಷ್ಟೇ ನಮಗೆ ಶುಕ್ರನ ಒಂದು ಸ್ಥಾನ ಎಡಗೈಯಿನ ಹೆಬ್ಬೆರಳಿನ ಕೆಳಗೆ ಇರುವಂಥದ್ದು. ಶುಕ್ರನ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ಥರ ಇದ್ದಾಗ ದುಡ್ಡು ಅನ್ನೋದು ಹುಡುಕಿ ಬರುತ್ತೆ, ಧನಾಕರ್ಷಣೆ ಆಗುತ್ತೆ.
ನಮಗೆ ಸರ್ಪ್ರೈಸ್ ಕೊಡುತ್ತೆ ದುಡ್ಡು ಸ್ನೇಹಿತರೆ. ನಾವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಈ ಥರ ಆಗ್ತಾಯಿದೆ ನಮ್ಮ ಲೈಫಲ್ಲಿ, ಯಾವ ಥರ ಬಂತು ಅಂತಂದ್ಬಿಟ್ಟು ಒಂಥರ ಮಿರಾಕಲ್ಲೇ ನಡೆಯುತ್ತೆ. ಇದನ್ನು ನೀವು ಮೊದಲು ನೋಡಿ, ಇಲ್ಲಿ ತೋರಿಸಿದ್ದೀನಿ ನೀಟಾಗಿ. ಮೊದಲು ಸರ್ಕಲನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಸರ್ಕಲ್ ಬರ್ಕೊಂಡು ಆಮೇಲೆ ಒಂದು ಅರ್ಧ ಸ್ಟಾರ್ ಥರ ಬರ್ಕೊಂಡು ಸೇಮ್ ಅದೇ ಥರನೇ ನೀವು ನೋಡಿಬಿಟ್ಟು ಚಿಕ್ಕದಾಗೆ ಬರ್ಕೊಳ್ಳಿ, ದೊಡ್ಡದಾಗಿ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಹೆಬ್ಬೆರಳಿನ ಕೆಳಗೆ ಎಷ್ಟು ಸ್ಪೇಸ್ ಇರುತ್ತೆ ನೋಡಿ, ಅದನ್ನು ನೋಡಿಕೊಂಡಿದ್ದೆ ನೀವು ಅಷ್ಟರಲ್ಲಿ ಬರ್ಕೊಳ್ಬಹುದು. ಇನ್ನೂ ಒಂದು ಸೇಮ್ ಇದೇ ಥರನೇ ನೀವು ಇದೇ ಸಿಂಬಲನ್ನು ವೈಟ್ ಪೇಪರ್ ಮೇಲೇ ಈಗ ಬರೆದು ತೋರಿಸಿದ್ದೀನಲ್ವ, ಅದನ್ನು ಬರೆದು ಬಿಟ್ಟು ನಿಮ್ಮ ವಾಲೆಟಲ್ಲಿ ಸೇಮ್ ಇದನ್ನೇ ವಾಲೆಟಲ್ಲಿ ಕೂಡ ಇಟ್ಕೊಳ್ಳಿ ಸ್ನೇಹಿತರೆ. ವಾಲೆಟಲ್ಲಿ ಇಟ್ಕೊಂಡ್ರೆ ನಮ್ಮ ವಾಲೆಟಲ್ಲಿ ಒಂದು ನೂರು ರೂಪಾಯಿ ಕೂಡ ಇರೋದಿಲ್ಲ ಅಂತ ನಾವು ಹೇಳ್ತೀವಿ ನೋಡಿ, ಆ ಥರ ಏನೂ ಆಗೋದಿಲ್ಲ. ಯಾವಾಗಲೂ ಒಂದು ಪರ್ಸ್ ತುಂಬ ದುಡ್ಡಿರುತ್ತೆ, ಚೆನ್ನಾಗಿ ದುಡ್ಡು ಅನ್ನೋದು ನಮ್ಮ ಕಡೆ ಹುಡುಕಿ ಬರುತ್ತೆ, ಅದರಲ್ಲಿ ಖಾಲಿ ಆಗೋದಿಲ್ಲ. ನಾವು ಏನೇ ಕಷ್ಟಗಳಿಗೆ ಅದನ್ನು ಖರ್ಚು ಮಾಡ್ತಾಯಿದ್ರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ದುಡ್ಡು ಅನ್ನೋದು ಜನ್ರೇಟ್ ಆಗುತ್ತೆ. ಅಷ್ಟು ಚೆನ್ನಾಗಿರುವಂಥ ವೆರಿ ಪವರ್ಫುಲ್ ಸಿಂಬಲನ್ನು ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಬರ್ಕೊಳ್ಳಿ, ವಾಲೆಟಲ್ಲಿ ಇಟ್ಕೊಳ್ಳಿ, ಬ್ಯಾಗಲ್ಲಿ ಇಟ್ಕೊಳ್ಳಿ, ಅಥವಾ ಜೋಪಲ್ಲಿ ಕೂಡ ಇಟ್ಕೊಳ್ಬಹುದು, ಕೈಯಲ್ಲಿ ಕೂಡ ಬರ್ಕೊಳ್ಬಹುದು. ಯಾಕಂದರೆ ಅಳ್ಸೋಗ್ತಾ ಇರುತ್ತೆ, ನೋಡಿಕೊಂಡು ನೀವು ಆರಾಮಾಗಿ ಬರ್ಕೊಳ್ಳಿ. ಆಗ ಈ ನಿಮಗೆ ಏನು ಅದರಿಂದ ಡಿಫ್ರೆನ್ಸ್ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಆಗ್ತಾಯಿದೆ ಅಂದರೆ ಇದನ್ನು ನೀವು ಯಥಾವತ್ತಾಗಿ ಫಾಲೋ ಮಾಡಬಹುದು. ನಾವು ಒಂದು ದಿನ ಬರ್ಕೊಂಡು ಮಾರನೇ ದಿನ ನೋಡ್ತೀವಿ ಅಂದರೆ ಆಗೋದಿಲ್ಲ. ಕೆಲವೊಂದು ಸಮಯ, ಒಂದಷ್ಟು ಸಮಯ ಅನ್ನೋದು ಹಿಡಿಯುತ್ತೆ, ಅದಕ್ಕೆ ಆದಂಥ ಒಂದು ಸಮಯ ಅನ್ನೋದು ಇರುತ್ತೆ. ಮಾಡ್ಕೊಳ್ಳಿ, ವೆಯ್ಟ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ರಿಗೂ ಚೆನ್ನಾಗಿರಲಿ. ಧನ್ಯವಾದಗಳು.